ಅಮ್ಮ, ನಿಮ್ಗೊಂದ್ ವಿಷಯ ಗೊತ್ತಾ? ಹೆಣ್ಮಕ್ಳು ಯಾವಾಗ್ಲೂ ನಗ್ತಾ ನಗ್ತಾ ಇದ್ರೆ ಭಾಗ್ಯಲಕ್ಷ್ಮಿ ಮನೇಲೆ ಬಂದ್ ಸೆಟ್ಲ್ ಆಗಿರ್ತಾಳಂತೆ. ಅದೇ ಹೆಣ್ಮಕ್ಳು ಕಣ್ಣಲ್ಲಿ ನೀರ್ ಬಂದ್ರೆ ಆ ಮನೆಗೆ ಏಳಿಗೆನೆ ಆಗಲ್ವಂತೆ.
ಏನಿದು ಇಷ್ಟೊಂದು ಜ್ಯುವೆಲ್ರಿ? ಇದೆಲ್ಲ ಗೋಲ್ಡೇನಾ? ಡೌಟೇ ಇಲ್ಲ. ಯಪ್ಪ ಯಪ್ಪ ಯಪ್ಪ, ಇಂಥ ಬಂಗಾರ ದೇವತೆನ ನಾನ್ ಮಿಸ್ ಮಾಡ್ಕೋಬೇಕಾ? ನೋ, ಹೇಗಾದ್ರೂ ಮಾಡಿ ಇದನ್ನ ನಂದಾಗ್ಸ್ಕೋಬೇಕು.
ಸಿದ್ದು,
ಹೇಳು ಅಮ್ಮು.
ನನ್ ಬ್ರೇಕಪ್ ಅಂತ ಹೇಳಿದ್ಮೇಲೂ ಯಾಕೆ ಇಲ್ಲಿಗ್ ಬಂದೆ?
ಯಾಕಂದ್ರೆ ನಾನು ನಿನ್ನ ಪ್ರೀತಿಸ್ತೀನಿ ಅಮ್ಮು. ನನಗೆ ನೀನ್ ಬೇಕು, ಅದಕ್ಕೆ ಎಷ್ಟು ರಿಸ್ಕ್ ಅಂತ ಗೊತ್ತಿದ್ರು ನಾನು ಬಂದಿದ್ದು.
ಈ ಜವಾಬ್ದಾರಿ ನಿಂಗೆ ಮೊದ್ಲೇ ಇದ್ದಿದ್ರೆ ಹೇಗೋ ಮಾಡಿ ನಮ್ಮ ಅಪ್ಪನ ಹತ್ರ ಬಂದು ನಮ್ ಪ್ರೀತಿ ವಿಷಯನ ಸೂಕ್ಷ್ಮವಾಗಿ ಹೇಳಿ ಅವ್ರ ಕೈ ಕಾಲ್ ಹಿಡಿದು ಅರ್ಥ ಮಾಡಿಸ್ಬೋದಿತ್ತು ಸಿದ್ದು. ಆದ್ರೆ ಈಗ ತುಂಬಾ ಲೇಟ್ ಆಗಿದೆ. ದಿನೇ ದಿನೇ ನಮ್ಮ ಅಪ್ಪಂಗೆ ಈ ಮದ್ವೆ ಮೇಲಿನ ಆಸೆ ಜಾಸ್ತಿ ಆಗ್ತಾ ಇದೆ. ಇನ್ನು ಅವ್ರಿಗೆ ಯಾವ್ದೇ ಕಾರಣಕ್ಕೂ ನೋವು ಕೊಡಕ್ಕೆ ನಂಗೆ ಇಷ್ಟ ಇಲ್ಲ ಸಿದ್ದು. ನೀನ್ ನನ್ನ ನಿಜವಾಗ್ಲೂ ಪ್ರೀತಿ ಮಾಡ್ತಿದ್ಯಾ ಅಲ್ವಾ ಸಿದ್ದು?
ಡೌಟ್ ಬೇಡ, ನಿನಗೋಸ್ಕರ ನನ್ನ ಪ್ರಾಣನಾದ್ರೂ ತ್ಯಾಗ ಮಾಡ್ತೀನಿ.
ಪ್ರಾಣ ಬೇಡ, ನಿನ್ನ ಪ್ರೀತಿನ ತ್ಯಾಗ ಮಾಡು ಸಾಕು.
ವಾಟ್ ಅಮ್ಮು, ಏನೇನೋ ಹೇಳ್ಬೇಡ.
ಸಾಕು ಸಿದ್ದು, ನಮ್ ಪ್ರೀತಿ ಮುಗ್ದೋಗಿರೋ ಚಾಪ್ಟರ್, ನನ್ನನ್ನ ಮರ್ತ್ ಬಿಡು. ನಮ್ಮ ಅಪ್ಪ ನಮ್ ಕುಟುಂಬ ದ್ರೋಹ ಮನಸ್ಥಿತಿಲಿ ನಾನಿಲ್ಲ ಸಿದ್ದು. ನಾನು ಅವ್ರು ತೋರ್ಸಿರೋ ಹುಡ್ಗನೇ ಮದ್ವೆ ಆಗ್ತೀನಿ ಸಿದ್ದು. ಸಿಕ್ಕಿದ್ ಬರೀ ಕಣ್ಣೀರ್ ಸಿದ್ದು. ಆದ್ರೆ ನಮ್ಮಪ್ಪ ನನ್ ಮೇಲೆ ಇಟ್ಟಿರೋ ನಂಬಿಕೆಗ್ ಬದಲಾಗಿ ನಾನು ಅವ್ರ ಕಣ್ಣಲ್ಲಿ ನೀರ್ ಹಾಕ್ಸಕ್ ಇಷ್ಟ ಪಡಲ್ಲ ಸಿದ್ದು. ನಾನು ಅವ್ರು ತೋರ್ಸಿರೋ ಹುಡ್ಗನೇ ಮದ್ವೆ ಆಗ್ತೀನಿ.
ಬೆಳಿಗ್ಗೆ ನಾಲ್ಕು ಗಂಟೆಗೆ ಬಂದು ಎಲ್ಲ ಅಚ್ಚುಕಟ್ಟ ಮಾಡಿ ಮುಗಿಸ್ಬೇಕು, ಸರಿನಾ? ಒಂದ್ ಐದ್ ಸಾವಿರ ಹೆಚ್ಚಾಗಿ ಕೇಳಿ ಕೊಟ್ಬಿಡ್ತೀನಿ, ತೊಂದ್ರೆ ಆಗ್ಬಾರ್ದು. ಹಾ. ಹೇಯ್, ಏನ ಗೂಳಿ ತರ ನುಗ್ತಾ ಇದ್ಯಾ?
ಯಾಕೆ ಯಾಕೆ ನುಗ್ಬಾರ್ದು? ನಮ್ಮ ಮನೆಗೆ ನಾನು ಹೋಗೋದಕ್ಕೆ ಅದಕ್ಕೇನ್ ಭಯ?
ಯಾಕೆ ನುಗ್ಗಬಾರ್ದ? ಏನು ನನ್ನ ಮುಂದೆನೆ ಧ್ವನಿ ಏರ್ತಾ ಇದೆ, ಖರ್ಚಿಗೇನಾದ್ರೂ ಕೊಡ್ಲಾ?
ನೋಡಿ ಅಣ್ಣ, ನೀನ್ ಏನ್ ಕೇಳ್ಕೊಂಡು ಸುಮ್ನೆ ಕೂತಿರಕ್ಕೆ ನಾನು ಶಿವನ್ ಮುಂದೆ ಕೂತಿರೋ ನಂದಿ ಅಲ್ಲ. ನಾನು ಕಾಳಿಕಾದೇವಿ ಸವಾರಿ ಮಾಡೋ ಹುಲಿ. ಹುಲಿ ಕಾಳಿಕಾದೇವಿ ಹುಲಿ ಮೇಲೆ ಅಲ್ಲ ಸವಾರಿ ಮಾಡೋದು. ಆ ಸಿಂಹ ಸಿಂಹ. ವಿಧಾನಸೌಧದಲ್ಲಿರೋ ಮೂರು ಸಿಂಹಗಳಲ್ಲಿ ಒಂದು ಸತ್ಯಕ್ಕೆ, ನ್ಯಾಯಕ್ಕೆ, ಧರ್ಮಕ್ಕೆ ಆದ್ರೆ ಕಾಣ್ದಿರೋ ನಾಲ್ಕು ಸಿಂಹನೇ ಈ ಸಿಂಹ, ನಿಮ್ಮ ತಮ್ಮ. ಅಷ್ಟಕ್ಕೂ ಏನ್ ಅನ್ಕೊಂಡಿದ್ದೀರಾ ನೀವು ನನ್ನ? ಈ ಮನೇಲಿ ಇರೋದಕ್ಕೆ ನಿನಗೂ ಸೂರ್ಯಣ್ಣಂಗೂ ಎಷ್ಟು ಹಕ್ಕಿದೆಯೋ ನನಗೂ ಅಷ್ಟೇ ಹಕ್ಕಿದೆ. ಅಷ್ಟಕ್ಕೂ ಈ ಮನೇಲಿ ನಡೀತಿರೋದು ಯಾರ ಮದುವೆ? ನನ್ನ ಅಣ್ಣನ ಮದುವೆ. ಅಂದ್ರೆ ನನ್ನ ಮಗಳ ಮದುವೆ. ಹುಡುಗಿಗೆ ಚಿಕ್ಕಪ್ಪ ಅಲ್ವಾ ನಾನು? ನಾನ್ ಬಂದ್ರೆ ಏನ್ ತಪ್ಪು? ಅಷ್ಟಕ್ಕೂ ನಾನೇನ್ ಇವಾಗ ಆಸ್ತಿಯಲ್ಲಿ ಭಾಗ ಕೇಳಕ್ ಬಂದ ಅಥವಾ ದುಡ್ಡೇನಾರು ಪೀಕಕ್ ಬಂದ? ಇಲ್ವಾ ನನಗೂ ಒಂದ್ ಮದುವೆ ಮಾಡಿ ಬ್ರೋ ಅಂತ ಹಲ್ಕಿಂಚ್ಕೊಂಡ್ ಬಂದ? ಚಿಕ್ಕಪ್ಪ ಅನ್ನೋ ಸ್ಥಾನಕ್ಕೆ ಬೆಲೆ ಕೊಟ್ಟು ಮಗಳ ಮದುವೆಗೋಸ್ಕರ ಬಂದಿದ್ದೀನಿ. ಹಾ, ನೀವು ನನ್ನ ಕರೀರಿ ಬಿಡ್ರಿ, ನೀವು ಬೈರಿ ಬೈದೇರಿ, ನಾನ್ ಮಾತ್ರ ನಿಂತು ಅಮೂಲ್ಯನ್ ಮದುವೆ ಮಾಡನೆ. I don't care anyone anything. Hmm. ಅಪ್ಪ, ಅಣ್ಣ ಎದ್ರಕೊಂಡ್ಬಿಟ್ಟ ಅನ್ಸುತ್ತೆ. ಇಷ್ಟೆಲ್ಲ ನಾನೇ ಮಾತಾಡಿದ್ದು, ನನ್ಗೆಲ್ಲಿಂದ ಬಂತು ಈ ಧೈರ್ಯ?
ಅಮ್ಮು, ಏನ್ ಹೇಳ್ತಿದ್ಯಾ ನೀನು? ನಾನ್ ನಿಮ್ ಮನೆಯವ್ರ ಕಣ್ ತಪ್ಪಿಸಿ ಇಲ್ಲಿಗೆ ಬಂದಿದ್ದೆ ನಮ್ ಪ್ರೀತಿ ಉಳಿಸ್ಕೋಬೇಕು ಅಂತ. ನೀನ್ ನೋಡಿದ್ರೆ ಅದನ್ನೇ ತ್ಯಾಗ ಮಾಡು ಅಂತ ಹೇಳ್ತಾ ಇದ್ಯಾ?
ಸಾಕು ಸಿದ್ದು, ಇನ್ ಏನೇನು ಹೇಳ್ಬೇಡ. ನಿನ್ನೆ ತನಕ ನಾನ್ ನಿನ್ ದಾರಿನೇ ಕಾಯ್ತಾ ಇದ್ದೆ, ನೀನ್ ಬಂದ್ರೆ ಸಾಕು ಅಂತ ಅನ್ಕೊಂತಿದ್ದೆ. ಇನ್ಫ್ಯಾಕ್ಟ್ ನಿನ್ ಮೇಲೆ ತುಂಬಾನೇ ನಂಬಿಕೆ ಇತ್ತು. ಆದ್ರೆ ನೀನು ನನ್ ನಂಬಿಕೆಗೆ ದ್ರೋಹ ಮಾಡ್ಬಿಟ್ಟೆ. ನಮ್ಮ ಅಪ್ಪ ಆಡಿದ ಮಾತು ನಿನಗ್ ಕೇಳಿಸ್ತೋ ಇಲ್ವೋ ನನಗ್ ಗೊತ್ತಿಲ್ಲ ಸಿದ್ದು, ಆದ್ರೆ ಅವರು ನನ್ನ ಜೀವನ ಇಟ್ಕೊಂಡಿದ್ದಾರೆ. ಆದ್ರೆ ನನಗೆ ನನ್ ನಂಬಿಕೆನ ಉಳ್ಸ್ಕೊಳ್ದೆ ಇರೋನ್ಕಿಂತ ನನ್ನ ನಂಬಿರೋ ನನ್ನ ಅಪ್ಪನೇ ನನಗ್ ತುಂಬಾ ಮುಖ್ಯ. ನನ್ ಬಗ್ಗೆ ಯೋಚನೆ ಮಾಡ್ದೆ ಬಾರಲ್ಲಿ ಕುಡಿತಾ ಕೂತವನ್ಗಿಂತ ನಾಳೆಯಿಂದ ನಾನ್ ಸಿಗಲ್ಲ ಅಂತ ನನಗ್ ಕೈ ತುತ್ತು ತಿನ್ಸಿ ನನ್ನ ಕಳ್ಸ್ಕೊಡ್ಬೇಕು ಅಂತ ಒದ್ದಾಡ್ತಿರೋ ನನ್ನ ಅಪ್ಪನೇ ನನಗೆ ಹೆಚ್ಚು. ಅವ್ರ ನಂಬಿಕೆನ ಸಾಯಿಸಿ ಆ ಸಮಾಧಿ ಮೇಲೆ ನನ್ ಲೈಫ್ ಕಟ್ಕೊಳಕ್ ನಂಗೆ ಇಷ್ಟ ಇಲ್ಲ ಸಿದ್ದು. ನಾನು ಅಷ್ಟು ಸೆಲ್ಫಿಶ್ ಅಲ್ಲ, ಪ್ಲೀಸ್ ನನ್ನ ಮರ್ತ್ ಬಿಡು.
ಅಮ್ಮು, ನಿನ್ನೆ ಏನಾಯ್ತು?
ಸಾಕು ಸಿದ್ದು, ನೀನ್ ಏನೇ ಹೇಳಿದ್ರು ನನ್ ನಿರ್ಧಾರ ಬದ್ಲಾಗಲ್ಲ. ಅಪ್ಪ ಅಮ್ಮ ಮನೆಯವ್ರ ಪ್ರೀತಿ ಮುಂದೆ ನಮ್ ಪ್ರೀತಿ ಏನೂ ಅಲ್ಲ ಅಂತ ನನಗೆ ಅರ್ಥ ಆಗಿದೆ. ನನಗ್ ನನ್ನ ಅಪ್ಪನ್ ವಿಶ್ವಾಸನ ಉಳ್ಸ್ಕೊಳಕ್ ಬಿಟ್ಬಿಡು.
ಆಯ್ತಮ್ಮ, ನೀನ್ ಹೇಳೋ ತರನೇ ಆಗ್ಲಿ. ನೀನು ನಿಮ್ಮ ಅಪ್ಪ ಅಮ್ಮ ತೋರಿಸಿನ ಹುಡುಗನೇ ಮದ್ವೆ ಆಗು, ನಾನು ಅದಕ್ಕೆ ಯಾವ್ದಕ್ಕೂ ಅಡ್ಡ ಬರಲ್ಲ. ಆದ್ರೆ ನಾನು ನಿನಗೆ ಒಂದು ವಿಷಯ ಹೇಳ್ಬೇಕು. ಅದನ್ನ ನಿನ್ನ ಹತ್ರ ಹೇಳ್ಕೊಂಡ್ರೆ ಮಾತ್ರ ಸಮಾಧಾನ ಆಗೋದು. ನಾನು ಇಲ್ಲಿಂದ ಹೋಗೋದಕ್ಕೂ ಮುಂಚೆ ಅದನ್ನ ಹೇಳ್ಬಿಡ್ತೀನಿ.
ಸರಿ, ಅದೇನ್ ಹೇಳು.
ನಿನ್ನೆ ನಾನು ನಿಮ್ಮ ಮನೆಗೆ ಬಂದು ಮಾತಾಡ್ಲಿಲ್ಲ, ನಮ್ ಪ್ರೀತಿನ ಉಳಿಸ್ಕೊಳ್ಳಿಲ್ಲ, ಇರ್ರೆಸ್ಪಾನ್ಸಿಬಲ್ ಆಗಿ ಬಾಯಲ್ಲಿ ಕೂತ್ ಕುಡಿತಾ ಇದ್ದೆ. ಆದ್ರೆ ನಾನು ಯಾಕೆ ಕುಡಿತಾ ಇದ್ದೆ ಅಂತ ನಿನ್ಗೆ ಹೇಳ್ಬೇಕಮ್ಮ.
ಯಾಕೆ?
ಅಮ್ಮ, ನಿನ್ನೆ ಬೆಳಿಗ್ಗೆ ನಮ್ಮಮ್ಮ ತೀರ್ಕೊಬಿಟ್ರು ಅಮ್ಮ, ತೀರ್ಕೊಬಿಟ್ರು. ನಮ್ಮಮ್ಮನ ಅಂತ್ಯ ಸಂಸ್ಕಾರ ಮುಗಿಸಿ ಮುಂದೆ ಏನ್ ಮಾಡ್ಬೇಕು ಅಂತ ದಿಕ್ಕೇ ತೋಚ್ದೆ ನಾನು ಕುಡಿತಾ ಕೂತ್ಬಿಟ್ಟೆ.
ಅಯ್ಯೋ ದೇವ್ರೆ, ಅಮ್ಮ ತೀರ್ಕೊಂಡ್ರು ಅಂತ ನನಗೆ ಯಾಕೋ ಹೇಳಿಲ್ಲ ಸಿದ್ದು? ನನ್ ಪರಿಸ್ಥಿತಿನೂ ಅರ್ಥ ಮಾಡ್ಕೋ, ಈಗೆಲ್ಲ ಅಳ್ಬೇಡ.
ಬೇಡ ಅಮ್ಮ, ಪ್ಲೀಸ್ ನನ್ನ ಸಮಾಧಾನ ಮಾಡ್ಬೇಡ. ಈಗ ಬರೋ ಕಣ್ಣೀರ್ನ ಒರ್ಸೋದಕ್ಕೆ ನೀನಿದ್ಯಾ, ಆದ್ರೆ ನಾಳೆ ನಾನು ಒಂಟಿಯಾಗಿರ್ತೀನಲ್ಲ, ಆಗ ಬರೋ ಕಣ್ಣೀರ್ನ ಯಾರು ಒರೆಸ್ತಾರೆ? ನೀನು ಇರಲ್ವಲ್ಲ ಅಮ್ಮು ನನ್ ಜೊತೆ. ನನ್ ಜೀವನದಲ್ಲಿ ಇದ್ದಿತ್ತು ಇಬ್ರೆ, ಒಂದು ನೀನು, ಇನ್ನೊಂದು ಅಮ್ಮ. ಅಮ್ಮ ನನ್ನ ನಡುದಾರಿಲೇ ಕೈ ಬಿಟ್ಟೋದ್ರು. ನೀನು ಮದ್ವೆ ಆಗಿ ನನ್ನ ಶಾಶ್ವತವಾಗಿ ಬಿಟ್ಟು ಹೋಗ್ತೀಯ. ನೀವಿಬ್ರು ಇಲ್ಲ ಅಂದ್ಮೇಲೆ ನನ್ ಯಾರಿಗೋಸ್ಕರ ಬದುಕ್ಲಿ? ಯಾರಿಗೋಸ್ಕರ ಬದುಕ್ಲಿ? ಅದಕ್ಕೆ ನಾನ್ ಸತ್ತೋಗೋಣ ಅಂತ ಇದ್ದೀನಿ. ಇವತ್ತಿಗೆ ಈ ಭೂಮಿ ಜೊತೆ, ನಿನ್ ಪ್ರೀತಿ ಜೊತೆ, ಎಲ್ಲರ ಜೊತೆನೂ ನನ್ ಋಣ ತೀರಿದೆ ಅಮ್ಮು. ಆದ್ರೆ ನೀನ್ ನಾಳೆ ಮನೆಯಿಂದ ಚೌಲ್ಟ್ರಿಗೆ ಹೋಗುವಾಗ ನನ್ ಹೆಣ ದಾಟ್ಕೊಂಡು ಹೋಗ್ಬೇಕಾಗುತ್ತೆ ಅಮ್ಮು.
ನಾನ್ ಹೋದ್ರೆ ಅಪ್ಪ ಅಮ್ಮನ್ ಕಳ್ಕೊಬೇಕಾಗುತ್ತೆ. ನಾನು ಹೋಗ್ದೇ ಇದ್ರೆ ಸಿದ್ದು ಶಾಶ್ವತವಾಗಿ ಕಳ್ಕೊಬೇಕಾಗುತ್ತೆ. ನಾನು ಏನ್ ಮಾಡ್ಲಿ ಈಗ? ತಲೆ ಸಿಡ್ದು ಹೋಗ್ತಾ ಇದೆ.
ನಾನ್ ಹಾಕಿರೋ ಎಮೋಷನಲ್ ಬಾಂಬ್ಗೆ ಅಮೂಲ್ಯನ್ ಮನ್ಸ್ ಹಂಗೆ ಬ್ಲಾಸ್ಟ್ ಆಗಿ ಅವಳು ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ನನ್ನ ಹಿಂದೆ ಬಂದೇ ಬರ್ತಾಳೆ. ನನಗದು ಗೊತ್ತು.
ಇವನು ಒಬ್ನೇ ಹೊರಟ್ಬಿಡ್ನಲ್ಲ, ಹಂಗಂದ್ರೆ ಅಮೂಲ್ಯ ಹೋಗಲ್ವಾ? ಹೋಗು ಅಮೂಲ್ಯ, ಈ ಮನೆಯಿಂದ ತೊಲಗು. ನನ್ನ ಇಷ್ಟು ದಿನಗಳ ಆಸೆನ ಈಡೇರಿಸು ಅಮ್ಮು.
ನಾನೀಗ ಹೋಗಿಲ್ಲ ಅಂದ್ರೆ ಸಿದ್ದು ಸತ್ತೋಗ್ಬಿಡ್ತಾನೆ. ಅದೀಗ ಆಗ್ಬಾರ್ದು, ಆಗ್ಬಾರ್ದು. ನನ್ ಸಿದ್ದುನ್ ಕೈ ಹಿಡ್ದಿದ್ದೀನಿ. ನಾವಿಬ್ರು ನಿಜವಾಗ್ಲೂ ಪ್ರೀತಿಸಿದೀವಿ. ಅವನ್ ಕೈನ ನಾನ್ ಬಿಡ್ಬಾರ್ದು.
ವಲ್ಲಭ, ಬಿಡು ನನ್ ಕೈನ. ಎಲ್ ಕರ್ಕೊಂಡು ಹೋಗ್ತಿದ್ಯಾ?
ಅಲ್ಲೋಡು,
ಏ ವಲ್ಲಭ, ಏನು ಇದೆಲ್ಲ?
ಸುಮ್ನೆ ಬಾಮ ನೀನು. ಆ ಬ್ರದರ್, ಅಮ್ಮನ್ಗೆ ಅವ್ರ ಫೇವ್ರೇಟ್ ಚಾಕ್ಲೇಟ್ ಫ್ಲೇವರ್ ಕೊಡಿ, ಅತ್ತಿಗೆಗೆ ವೆನಿಲಾ ಕೊಡಿ, ನನ್ಗೆ ಯಾವ ಫ್ಲೇವರ್ ಆದ್ರೂ ನಡೆಯುತ್ತೆ.
ವಲ್ಲಭ, ನಂಗಿಷ್ಟ ಅಂತ ಯಾವಾಗ್ಲೂ ಈ ತರ ಚಾಕ್ಲೇಟ್ ಕೊಡಿಸ್ತೀಯಲ್ಲ ನೀನು. ವಲ್ಲಭ, ಇದು ತುಂಬಾ ಚೆನ್ನಾಗಿದೆ ಕಣೋ. ಆದ್ರೂ ಇಷ್ಟೊತ್ತಲ್ಲಿ ಯಾಕೋ ಇಂಥ ಸಾಹಸಕ್ಕೆಲ್ಲ ಕೈ ಹಾಕ್ತೀಯಾ?
ನಾನ್ ನಿನ್ನ ಗಮನಿಸ್ತಾನೆ ಇದ್ದೆ. ದೊಡ್ಡಬಳ್ಳಾಪುರದಿಂದ ಮೈಸೂರಿಗೆ ಬಂದ್ರು ನಿನ್ ಮನ್ಸೆಲ್ಲ ಅಲ್ಲೇ ಇದೆ. ಅಮ್ಮ, ನಿನ್ಗೊಂದ್ ವಿಷಯ ಗೊತ್ತಾ? ಹೆಣ್ಮಕ್ಳು ಯಾವಾಗ್ಲೂ ನಗ್ತಾ ನಗ್ತಾ ಇದ್ರೆ ಭಾಗ್ಯಲಕ್ಷ್ಮಿ ಮನೇಲೆ ಬಂದ್ ಸೆಟ್ಲ್ ಆಗಿರ್ತಾಳಂತೆ. ಅದೇ ಹೆಣ್ಮಕ್ಳು ಕಣ್ಣಲ್ಲಿ ನೀರ್ ಬಂದ್ರೆ ಆ ಮನೆಗೆ ಏಳಿಗೆನೆ ಆಗಲ್ವಂತ. ಅದೇ ನಮ್ ಮನೆ ಭಾಗ್ಯಲಕ್ಷ್ಮಿ ಕಣ್ಣೀರ್ ಹಾಕಿದ್ರೆ ನಾವೆಲ್ಲ ಏನಾಗ್ಬೇಕು ಹೇಳು?
ತಂದೆ ತಾಯಿ ಮನ್ಸನ್ನ ನಮ್ಮ ಮಕ್ಕಳು ಅರ್ಥನೇ ಮಾಡ್ಕೊಳ್ಳಲ್ಲ ಅಂತ ದೂರ್ ಕೊಡೋ ಈ ಕಾಲದಲ್ಲಿ ತಂದೆ ತಾಯಿ ಮನ್ಸನ್ನ ಅರ್ಥ ಮಾಡ್ಕೊಂಡು ಅವ್ರು ಗೌರವ ಕೊಟ್ಟು ಅವ್ರ ಆಸೆಗಳನ್ನ ಈಡೇರ್ಸೋ ನಿನ್ನಂತ ಮಗ ಸಿಗೋದಕ್ಕೆ ನಾನು ಅದೆಷ್ಟು ಜನ್ಮದ ಪುಣ್ಯ ಮಾಡಿದ್ನೋ ಗೊತ್ತಿಲ್ಲ ವಲ್ಲಭ.
ಮಾ, ಇಷ್ಟಕ್ಕೆಲ್ಲ ಅಳ್ತಾರ? ನೀನ್ ಅಳ್ಬಾರ್ದು, ಓಕೆ?
ನಾನ್ ಯಾಕೆ ಅಳ್ಬೇಕು ಹೇಳು? ಆ ದೇವರು ನನ್ಗೇನ್ ಕಮ್ಮಿ ಮಾಡಿದಾನೋ ವಲ್ಲಭ? ಕೇಳಿದಕ್ಕಿಂತ ಎಲ್ಲ ಯಥೇಚ್ಛವಾಗೇ ಕೊಟ್ಟಿದ್ದಾನಲ್ಲೋ. ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ಗಂಡ, ಸದಾ ನನ್ನ ಬಗ್ಗೆ ಕಾಳಜಿ ಮಾಡೋ ಮಕ್ಕಳು, ನನ್ನ ಎಲ್ಲ ಕಷ್ಟ ಸುಖಕ್ಕೆ ಹೆಗಲು ಕೊಡೋ ತಮ್ಮ, ನೀವೆಲ್ಲ ನನ್ ಜೊತೆ ಇರುವಾಗ ನಾನ್ ಯಾಕೆ ಅಳ್ಬೇಕು? ನಾನ್ ಅಳಲ್ಲ.
ಅಬ್ಬಾ, ಇದೊಳ್ಳೆ ಚೆನ್ನಾಗಾಯ್ತು ಅತ್ತೆ. ಇಷ್ಟ್ ಜನ ಮಾತ್ರ ನಿಮ್ ಕುಟುಂಬನಾ? ನಾನೇನಕ್ಕೂ ಇಲ್ವಾ?
ಹಾಗಲ್ಲ,
ಅತ್ತೆ, ಈಗ ಡೌ ಮಾಡಕ್ ಬರ್ಬೇಡಿ. ನೀವ್ ನನ್ನ ಹೆಸರು ಹೇಳದ್ ಮರ್ತೆ ಅಂತ ನಿಜ ಒಪ್ಕೊಳ್ಳಿ. ವಲ್ಲಭ ಐಸ್ ಕ್ರೀಮ್ ಕೊಡಿಸ್ತೀನಿ ಅಂತ ಕರ್ಕೊಂಡ್ ಬಂದು ಅತ್ತೆ ಕೈಲಿ ಈ ರೀತಿ ಅವಮಾನ ಮಾಡದ? ನನ್ಗೆ ಐಸ್ ಕ್ರೀಮ್ ಬೇಡ, ಏನು ಬೇಡ, ನಾನು ಹೊರಡ್ತೀನಿ.
ನನ್ ಸೊಸೆ ಮುದ್ದು, ನೀನ್ ನಮ್ ಕುಟುಂಬದಲ್ಲಿ ಒಬ್ಳು ಅಂತ ನಾನ್ ಬಾಯ್ ಬಿಟ್ ಬೇರೆ ಹೇಳ್ಬೇಕೇನೆ? ನೀನ್ ನನ್ನ ಉಸಿರಲ್ಲಿ ಬೆರ್ತೋಗಿದ್ಯಾ ಕಣೆ ಮೀನಾ. ವಲ್ಲಭ, ನೀನ್ ಯಾವಾಗ್ಲೂ ಹೀಗೆ ಇರ್ತೀಯ ತಾನೆ?
ಈಗಂದ್ರೆ ಹೇಗಮ್ಮ?
ಅಂದ್ರೆ ಮುಂದಕ್ಕೂ ಹೀಗೆ ನನ್ನ ಸಣ್ಣ ಪುಟ್ಟ ಆಸೆಗಳನ್ನ ಈಡೇರಿಸ್ತಾ ಯಾವಾಗ್ಲೂ ನನ್ ಜೊತೆಗೆ ಇರ್ತೀಯ ಅಲ್ವಾ?
ನಿನ್ ಸಣ್ಣ ಪುಟ್ಟ ಆಸೆಗಳು ಮಾತ್ರ ಅಲ್ಲ, ಅದ್ ಎಷ್ಟೇ ದೊಡ್ಡ ಆಸೆ ಇದ್ರೂನು ಸದಾ ನಿಮ್ಮ ಸೇವೆಯಲ್ಲಿ ಸಿದ್ಧನಾಗ್ತೀನಿ.
ನನ್ ಮುದ್ದು ಬಂಗಾರ.